ಏಳು ವರ್ಷಗಳ ಮದುವೆ ಬದುಕಿನ ಬಳಿಕ ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಮಹಿಳೆಯೊಬ್ಬರು ಕ್ರೂರವಾಗಿ ಹತ್ಯೆಯಾಗಿದ್ದಾರೆ. ಮೃತ ಮಹಿಳೆ ತನುಜ ಎಂದು ಗುರುತಿಸಲಾಗಿದ್ದು, ಅವರಿಗೆ ಆರು ವರ್ಷದ ಮಗನಿದ್ದಾನೆ. ಇಬ್ಬರು ಕಳೆದ ಎರಡು ವರ್ಷಗಳಿಂದ ಪ್ರತ್ಯೇಕವಾಗಿ ವಾಸಿಸುತ್ತಿದ್ರು. ತನುಜ ಡೈವರ್ಸ್ಗೆ ಅರ್ಜಿ ಸಲ್ಲಿಸಿದ್ರು. ಪ್ರಕರಣದ ಅಂತಿಮ ತೀರ್ಪು ಅರಸೀಕೆರೆ ಕೋರ್ಟ್ನಲ್ಲಿ ಸೋಮವಾರ ನಿರೀಕ್ಷಿಸಲಾಗಿತ್ತು. ತೀರ್ಪಿನ ಹಿಂದಿನ ದಿನ ಗಂಡ ತನುಜಾಳಿಗೆ ಕರೆ ಮಾಡಿ ಎಲ್ಲಾ ಸರಿ ಮಾಡೋಣ ಬಾ ಎಂದು ಮನವಿ ಕೊಟ್ಟಿದ್ದ. ಇದಕ್ಕೆ ತನುಜ ವಿಶ್ವಾಸವಿಟ್ಟು ತನ್ನ ತಂದೆಯ ಮನೆಯಿಂದ ತನ್ನ ಗಂಡನ ಮನೆಗೆ ಹೊರಟ್ರು. ಆದ್ರೆ ಅಂದಿನ ರಾತ್ರಿ ಸುಮಾರು ಒಂಬತ್ತು ಗಂಟೆಗೆ ಅವನೇ ಅವರ ಮೇಲೆ ಹಲ್ಲೆ ನಡೆಸಿ ಕೊಲೆ ಮಾಡಿದ ಶಂಕೆ ವ್ಯಕ್ತವಾಗಿದೆ. ಈ ವೇಳೆ ಮಗ ತನುಜಾಳ ತಾಯಿಯ ಮನೆಯಲ್ಲಿ ಇದ್ದಿದ್ದು, ತನುಜ ಒಬ್ಬರೇ ಗಂಡನ ಜೊತೆ ಮಾತುಕತೆಗಾಗಿ ತೆರಳಿದ್ರು. ಗಂಡ ಕೋರ್ಟ್ ತೀರ್ಪಿನಲ್ಲಿ ಹಣ ಪಾವತಿ ಮಾಡಬೇಕಾದ ಪರಿಸ್ಥಿತಿ ಎದುರಿಸಬಹುದೆಂಬ ಕಾರಣಕ್ಕೆ ಜಗಳ ಉಂಟಾಗಿ ಕೊಲೆ ನಡೆದಿರಬಹುದು ಎಂದು ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ಬಂದಿದೆ. ತನುಜ ಮದುವೆ ಆದ ನಂತರದಿಂದಲೇ ನಿರಂತರ ಹಿಂಸೆಗೆ ಒಳಗಾಗಿದ್ದಿದ್ದು ಕುಟುಂಬ ಮೂಲಗಳು ಹೇಳಿವೆ. ವರ್ಬ ಕಿರುಕುಳ, ಹಣಕ್ಕಾಗಿ ಒತ್ತಡ, ಹಲ್ಲೆ ಇವು ಮದುವೆಯ ಮೊದಲ ದಿನದಿಂದಲೇ ಆರಂಭವಾಗಿದ್ವಂತೆ. ವಿಚ್ಛೇದನ ಅರ್ಜಿ ನೀಡಿದ ನಂತರವೂ ಗಂಡ ಮತ್ತು ಅವರ ಮನೆಯವರು ಕಾಟ ಕೊಟ್ಟಿದ್ದಾರೆ ಎಂಬ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಮನೆಯ ಹತ್ತಿರದ ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಕೆಲ ದೃಶ್ಯಗಳು ದಾಖಲಾಗಿದ್ದು, ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ಆರೋಪಿಯು ಶಿವಮೊಗ್ಗದ ಆಸ್ಪತ್ರೆಯೊಂದರಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ ಎಂಬ ಮಾಹಿತಿ ಲಭ್ಯವಾಗಿದ್ದು, ಆದರೆ ಅದು ದೃಢೀಕರಣ ಇನ್ನೂ ಸಿಕ್ಕಿಲ್ಲ. ಘಟನೆಯ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಆರೋಪಿಯನ್ನ ವಶಕ್ಕೆ ಪಡೆಯಲು ಬಲೆ ಬೀಸಿದ್ದಾರೆ. ಆರೋಪಿ ವಿರುದ್ಧ I P C section three nought two ಹಾಗೆ ಫೋರ್ ನೈಂಟಿ ಏಟ್ ಎ ಅಂದ್ರೆ ಪತ್ನಿಗೆ ಕಿರುಕುಳ ಸೇರಿದಂತೆ ಕಠಿಣ ಕಾಯ್ದೆಗಳನ್ನ ವಿಧಿಸಲಾಗುವುದು. ಸಂತ್ರಸ್ತ ಮಹಿಳೆಯ ತಾಯಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಮಗನ ಭದ್ರತೆಯ ದೃಷ್ಟಿಯಿಂದ ಮಕ್ಕಳ ಹಕ್ಕು ಆಯೋಗದ ಗಮನಕ್ಕೂ ಈ ವಿಷಯವನ್ನ ತರುತ್ತಿದ್ದಾರೆ. ಇನ್ನು ಕೋರ್ಟ್ ತೀರ್ಪಿನ ಮುನ್ನದ ದಿನವೇ ಸಂಭವಿಸಿದ ಈ ದುರ್ಘಟನೆ ಮಹಿಳಾ ಭದ್ರತೆ ಹಾಗೂ ವೈವಾಹಿಕ ಸಂಬಂಧಗಳ ಕುರಿತಾಗಿ ಗಂಭೀರ ಪ್ರಶ್ನೆಗಳನ್ನ ಎತ್ತಿದೆ. ತನುಜಾಳ ಬದುಕು ಒಬ್ಬಳೇ ಹೆಜ್ಜೆ ಇಟ್ಟ ಮನೆಯಲ್ಲಿ ಕೊನೆಗೊಂಡಿತ್ತು. ನ್ಯಾಯಕ್ಕಾಗಿ ಹೊಸ ಪಥವನ್ನ ಕೋರುತ್ತಿದೆ.